ನಮಸ್ಕಾರ ಎಲ್ಲರಿಗೂ. rationcard ಬಗ್ಗೆ ಒಂದು ತುಂಬಾ ಅಂದ್ರೆ ತುಂಬಾ ಇಂಪಾರ್ಟೆಂಟ್ ಆಗಿರುವಂತ ವಿಚಾರದ ಬಗ್ಗೆ ಇವಾಗ ಅಪ್ಡೇಟ್ ಬಂದಿದೆ. Specially S C S T caste ಯಾರೆಲ್ಲ ಇದ್ದೀರಾ ಅಂತವರಿಗೆ ಇವಾಗ ಒಂದು ಬಿಗ್ ಅಪ್ಡೇಟ್ ಬಂದಿದೆ. ದಯವಿಟ್ಟು ವಿಡಿಯೋನ ಸಂಪೂರ್ಣವಾಗಿ ನೋಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಪೂರ್ತಿ ವಿಡಿಯೋನ ನೋಡಿ. ರೇಷನ್ ಕಾರ್ಡ್ದು ಎಂಥ ಸಣ್ಣ ಪುಟ್ಟ ಇನ್ಫಾರ್ಮೇಶನ್ಸ್ಗಳು ಬಂದರೂ ಸಹ ನಾನು ನಿಮ್ಗೆ ಅಪ್ಡೇಟ್ ಮಾಡಿ ತಿಳಿಸ್ತಾ ಇದ್ದೀನಿ. ಯಾಕಂದ್ರೆ rationcard ಹೋಲ್ಡರ್ಸ್ಗಳು ತುಂಬಾ ಜನ ಇದ್ದೀರಾ. Specially B P L ration card ಬಗ್ಗೆನೇ ತುಂಬಾನೇ ಮಾಹಿತಿ ಬರ್ತಾನೆ ಇರುತ್ತೆ. ಅದ್ರ ಬಗ್ಗೆನೇ ಇವತ್ತು ಸಹ ಒಂದು ಇಂಪಾರ್ಟೆಂಟ್ ಆಗಿರುವಂತ ವಿಚಾರ ಬಂದಿದೆ, ಇದ್ರ ಬಗ್ಗೆ ಮಾಹಿತಿನ ತಿಳಿಸ್ಕೊಡ್ತೀನಿ. ಇವಾಗ ನಿಮ್ಗೆ ಗೊತ್ತಿರೋ ಹಾಗೆ ತಿದ್ದುಪಡಿಗೆ ಸರ್ಕಾರದಿಂದ ಅವಕಾಶನ ಕಲ್ಪಿಸ್ಕೊಟ್ಟಿದ್ದಾರೆ. ಡಿಸೆಂಬರ್ ತಿಂಗಳಲ್ಲಿ ಪೂರ್ತಿಯಾಗಿ ಅವಕಾಶ ಕೊಟ್ಟರು. ಇದಾದ ನಂತರ ಜಾನ್ವರಿಯಲ್ಲಿ ಕೂಡ ನಿಮ್ಗೆ ಸಂಪೂರ್ಣವಾಗಿ ಈ ತಿಂಗಳು ಪೂರ್ತಿ ಜಾನ್ವರಿ ಮೂವತ್ತೊಂದನೇ ತಾರೀಕುವರೆಗೂ rationcard ತಿದ್ದುಪಡಿ ಮಾಡಿಸ್ಕೊಳ್ಳೋದಕ್ಕೆ ನಿಮ್ಗೆ ಸರ್ಕಾರದಿಂದ ಅವಕಾಶನ ಕಲ್ಪಿಸ್ಕೊಟ್ಟಿದ್ದಾರೆ. ನೀವು ಡಿಲೀಟ್ ಮಾಡ್ಬೋದು, ಹೆಸರು ಆ್ಯಡ್ ಮಾಡ್ಬೋದು, ಅಡ್ರೆಸ್ ಚೇಂಜ್ ಮಾಡ್ಬೋದು, ನಿಮ್ಮ ರೇಷನ್ ಡಿಪೋ ಅಡ್ರೆಸ್ ಚೇಂಜ್ ಮಾಡಿಸ್ಕೋಬೋದು, phone number, spelling mistake A to Z ಹೊಸ ಆ್ಯಡ್ ಮಾಡಬೇಕು ಅಥವಾ ಹಳೆ ಹೆಸರು ಡಿಲೀಟ್ ಮಾಡಬೇಕು, ಎಲ್ಲದಕ್ಕೂ ಸಹ ಕಾಲಾವಕಾಶನ ಇವಾಗ ಕೊಟ್ಟಿದ್ದಾರೆ. ಪದೇ ಪದೇ ಅದನ್ನು ಹೇಳ್ತಾ ಬರ್ತಾ ಇದ್ದೀನಿ. ಇದಕ್ಕೆ ಜಾನ್ವರಿ ಮೂವತ್ತೊಂದನೇ ತಾರೀಕು ತನಕನೂ ನಿಮಗೆ ಕಾಲಾವಕಾಶ ಇದೆ. ಎರಡನೇ ವಿಚಾರ ಏನು ಅಂತ ಹೇಳಿದ್ರೆ, ಇವಾಗ ಇ ಕೆ ವೈ ಸಿ ಬಗ್ಗೆನೂ ಸಹ ನಾನು ಬಹಳಷ್ಟು ಸತಿ ನಿಮ್ಗೆ ರಿಮೈಂಡರ್ನ ಕೊಡ್ತಾನೆ ಬರ್ತಾ ಇದ್ದೀನಿ. ಇ ಕೆ ವೈ ಸಿ ಅಂದ್ರೆ ಏನು ಅಂತಾನೂ ಸಹ ತುಂಬಾ ಜನ ಕಮೆಂಟ್ ಅಲ್ಲಿ ತಿಳಿಸ್ತಾ ಇದ್ದೀರಾ. ಎಲೆಕ್ಟ್ರಾನಿಕ್ ನೋ your customer ಅಂತ ಹೇಳಿ ಕರೀತಾರೆ. ಅಂದ್ರೆ ನಾವು ಬದುಕಿದೀವಿ, ನಾವು ರೇಷನ್ನ ತಗೋತಾ ಇದೀವಿ ಅಥವಾ ಸರ್ಕಾರದಿಂದ ಬರುವಂತ ಎಲ್ಲ ಯೋಜನೆಗಳ ಫಲಾನುಭವಿಗಳು ನಾವಾಗಿದ್ದೀವಿ, ನಾವೆಲ್ಲ ತಗೋತಾ ಇದೀವಿ ಅಂತ ಹೇಳ್ಬಿಟ್ಟು ಮನೇಲಿರುವಂತ ಪ್ರತಿಯೊಬ್ಬರು ಸದಸ್ಯರು ರೇಷನ್ ಕಾರ್ಡಲ್ಲಿ ಇಬ್ರಾದ್ರೂ ಇರಿ, ಹತ್ತು ಜನನಾದ್ರೂ ಇರಿ, ಅಷ್ಟು ಜನನು ನಿಮ್ಮ ಆಧಾರ್ ಕಾರ್ಡ್ನ ತಗೊಂಡು ನಿಮ್ಮ ರೇಷನ್ ಡಿಪೋಗೆ ಹೋಗ್ತೀರಾ. ಅಲ್ಲಿ ಹೋದ್ಮೇಲೆ ತಮ್ಮ ಇಂಪ್ರೆಷನ್ನ ತಗೊಂತಾರೆ, ಇ ಕೆ ವೈ ಸಿನ ಮಾಡಿಕೊಡ್ತಾರೆ. A P L, B P L Antyodaya ಮೂರಕ್ಕೂ ಸಹ ಇದು ಅನ್ವಯಿಸುತ್ತೆ. ಮೂವತ್ತೊಂದನೇ ತಾರೀಕಿನ ಒಳಗೆ ಇ ಕೆ ವೈ ಸಿನ ಕಡ್ಡಾಯವಾಗಿ ನೀವು ಮಾಡಿಸ್ಕೋಬೇಕಾಗತ್ತೆ. ಮೂರನೇ ಇಂಪಾರ್ಟೆಂಟ್ ವಿಚಾರ S C S T caste ಅವರಿಗೆ ಅಂತ ಹೇಳಿದೆ ನಾನು. ಹೌದು, ತುಂಬಾ ಜನ ಇಲ್ಲಿ ಏನ್ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ ಮ್ಯಾಪಿಂಗ್ ನ ಮಾಡ್ತಾ ಇಲ್ಲ. ಮ್ಯಾಪಿಂಗ್ ಅಂದ್ರೆ ಏನು? ಈಗ ನಿಮ್ಮ ಹತ್ರ ಜಾತಿ ಪ್ರಮಾಣ ಪತ್ರ ಇರುತ್ತೆ. ಈಗ ಮೇಜರ್ ಆಗಿ rationcard ಹೋಲ್ಡರ್ಸ್ಗಳು ಯಾರೆಲ್ಲ ಇದ್ದಾರೆ ಅವರು ಎಸ್ ಸಿ ಎಸ್ ಟಿ ಕ್ಯಾಟಗರಿಯಲ್ಲಿ ಕ್ಯಾಟಗರಿಯಲ್ಲಿ ಬೀಳ್ತಾರೆ. ಸೊ ಇವ್ರು ಏನ್ ಮಾಡ್ತಾ ಇದ್ದಾರೆ, ಕೆಲವ್ರು ಏನ್ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ ಸುಳ್ಳು ಹೇಳಿ ಮಾಡಿಸ್ಕೊಂಡಿದ್ದಾರೆ. ಹೌದು, ನಾವು ಆ ಕ್ಯಾಟಗರಿಗೆ ಬರ್ತೀವಿ ಅಥವಾ ನಾವು ಆ ಕ್ಯಾಸ್ಟಿಗೆ ಬರ್ತೀವಿ ಅಂತ ಹೇಳ್ಬಿಟ್ಟು ಸುಳ್ಳು ಹೇಳ್ಬಿಟ್ಟು rationcard ಮಾಡಿಸ್ಕೊಂಡಿರೋರು ಇದ್ದಾರೆ. ಇಲ್ಲೇನಾಗಿದೆ, rationcard ಮಾಡಿಸ್ಕೋಬೇಕಾದ್ರೆ ಕ್ಯಾಸ್ಟ್ ಸರ್ಟಿಫಿಕೇಟ್ ನ ಇವರು ಕೊಟ್ಟಿಲ್ಲ. ಕ್ಯಾಸ್ಟ್ ಸರ್ಟಿಫಿಕೇಟ್ನಿನ ಆಧಾರದ ಮೇಲೇನೆ ನಿಮ್ಮ ಒಂದು ವರ್ಷದ ಆಯಾದ ಆಯಾ ಆದಾಯ ಆಗಿರ್ಬೋದು ಅಥವಾ ನಿಮ್ಗೆ ಬರುವಂತ ಯೋಜನೆಗಳಾಗಿರ್ಬೋದು, ಸಿಕ್ಕಾಪಟ್ಟೆ ಜನರಲ್ ಕ್ಯಾಟಗರಿಗೂ ಅಥವಾ ನಿಮ್ಮ ಕ್ಯಾಟಗರೀಸ್ಗೂ ಸಿಕ್ಕಾಪಟ್ಟೆ ಯೋಜನೆಗಳಲ್ಲಿ ವ್ಯತ್ಯಾಸ ಇದೆ, ಬರುವಂತ ಹಣದಲ್ಲೂ ವ್ಯತ್ಯಾಸ ಇದೆ. ಸುಳ್ಳು ಹೇಳ್ಬಿಟ್ಟು ಮಾಡಿಸ್ಕೊಂಡ್ಬಿಟ್ಟಿದ್ದಾರೆ. ಸೊ ಇವಾಗ ಸರ್ಕಾರದವ್ರು ಏನ್ ಕೇಳ್ತಾ ಇದ್ದಾರೆ ಅಂತ ಹೇಳಿದ್ರೆ ಕಡ್ಡಾಯವಾಗಿ ಮ್ಯಾಪಿಂಗ್ ನ ಮಾಡ್ಬೇಕು, ಕ್ಯಾಸ್ಟ್ ಮ್ಯಾಪಿಂಗ್ ನ ಮಾಡ್ಬೇಕು ಅಂತ ಹೇಳ್ತಾ ಇದ್ದಾರೆ. ಇವಾಗ ನೀವೇನ್ ಮಾಡ್ಬೇಕಾಗಿದೆ ಅಂತ ಹೇಳಿದ್ರೆ ನಿಮ್ಮ ಜಾತಿ ಪ್ರಮಾಣ ಪತ್ರನ ತಗೊಂಡ್ ಹೋಗಿ ನಿಯರೆಸ್ಟ್ ಡಿಪೋ, ನೀವು ರೇಷನ್ ತಗೊಂತೀರ ನೋಡಿ, ಆ ಡಿಪೋಗೆ ಹೋಗಿ ಹೋಗಿ ಕ್ಯಾಸ್ಟ್ ಸರ್ಟಿಫಿಕೇಟ್ ನ ಕೊಟ್ಬಿಟ್ಟು ಮ್ಯಾಪಿಂಗ್ ನ ಮಾಡಿಸ್ಕೋಬೇಕು. ಸಿಂಪಲ್. ಮತ್ತೊಮ್ಮೆ ನಿಮ್ ತಮ್ಮ ಇಂಪ್ರೆಷನ್ ತಗೊಂತಾರೆ, ಮತ್ತೆ ನಿಮ್ದು ಅಪ್ಡೇಟ್ ನ ಮಾಡ್ತಾರೆ. ಹೌದು, ಇವರು ಜನರಲ್ ಕ್ಯಾಟಗರಿ ಬರ್ತಾರೆ, ಇಲ್ಲ ಅಂದ್ರೆ S C S C S T ಕ್ಯಾಟಗರಿಗೆ ಬರ್ತಾರೆ, ಇಲ್ಲ ಒ ಬಿ ಸಿಗೆ ಬರ್ತಾರೆ ಅಂತ ಹೇಳಿ ಏನ್ ಕ್ಯಾಟಗರೀಸ್ ಏನಿದೆ ಸರ್ಕಾರದವ್ರು ಏನ್ ನಿಗದಿಪಡಿಸಿದ್ದಾರೆ ಅಂತ ಒಂದು ಇದಕ್ಕೆ ನಿಮ್ಮನ್ನ ಅಲಾಟ್ ಮಾಡ್ತಾರೆ. ಹಾಗಾಗಿ ಈ ಮ್ಯಾಪಿಂಗ್ನ ಸಹ ನೀವು ಕಂಪಲ್ಸರಿಯಾಗಿ ಇವಾಗ ಮಾಡಿಸ್ಕೋಬೇಕು. ಈ ಮ್ಯಾಪಿಂಗ್ ಮಾಡಿಸ್ಕೊಳ್ಳೋದಕ್ಕೆ ನಿಮ್ಗೆ ಕಾಲಾವಕಾಶ ಕಮ್ಮಿ ಇದೆ. ಇದೇ ಜಾನ್ವರಿ ಮೂವತ್ತೊಂದನೇ ತಾರೀಕು ತನಕ ಕಾಲಾವಕಾಶ ಇದೆ. ಈ ಇ ಕೆ ವೈ ಸಿ ಜೊತೆಗೆ ಈ ಕ್ಯಾಸ್ಟ್ ಮ್ಯಾಪಿಂಗ್ ಅಂತ ಏನ್ ಕರೀತಾ ಇದ್ದಾರೆ ಇದನ್ನ ನೀವು ಮಾಡಿಸ್ಕೋಬೇಕು. ಇದು ಕೇಂದ್ರ ಸರ್ಕಾರ ಜೊತೆಗೆ ರಾಜ್ಯ ಸರ್ಕಾರ ಇಬ್ರು ಕಡೆಯಿಂದನೂ ಘೋಷಣೆ ಆಗಿರುವಂತದ್ದು. ಸೊ ಡಿಪೋಗಳಿಗೆ ಹೋಗಿ ದಯವಿಟ್ಟು ಯಾರೆಲ್ಲ ನಿಮ್ಮ ಜಾತಿ ಪ್ರಮಾಣ ಪತ್ರನ ಕೊಟ್ಟಿಲ್ದಿರೆ ಮಾಡಿಸ್ಕೊಂಡಿದ್ದೀರಾ ಇಂಥವ್ರು ಹೋಗಿ ಮಾಡಿಸ್ಕೊಳ್ಳಿ. ಆಲ್ರೆಡಿ ಕೊಟ್ಟಿದ್ದೀವಿ, ನಮ್ದೇನೂ ತೊಂದರೆ ಇಲ್ಲ ಅಂತ ಹೇಳಿದ್ರೆ ನಿಮಗೇನು ಟೆನ್ಷನ್ ಇಲ್ಲ, ದಯವಿಟ್ಟು ಸುಮ್ಮನೆ ಇರಿ. ಇ ಕೆ ವೈ ಸಿ ಮಾಡಿಸಿಲ್ಲ ಅಂದ್ರೆ ಹೋಗಿ ಮಾಡಿಸ್ಕೊಳ್ಳಿ, ಇಲ್ಲ ಅಂತ ಹೇಳಿದ್ರೆ ಯಾವ್ದಕ್ಕೂ ತಲೆ ಕೆಡಿಸ್ಕೋಬೇಡಿ. ಯಾರು ಮಾಡಿಸಿಲ್ಲ ಅಥವಾ ಯಾರಿಗೆ ತೊಂದರೆ ಆಗಬಹುದು ಮುಂದೆ ನಿಮ್ಗೆ ಗೊತ್ತಿರುತ್ತೆ, ನೀವು ಸುಳ್ಳು ಮಾಡಿಸ್ಕೊಂಡಿದ್ದೀರಾ ಅಥವಾ ಜಾತಿ ಪ್ರಮಾಣ ಪತ್ರನ ಕೊಟ್ಟಿಲ್ಲ, ಹಂಗೆ ಮಾಡ್ಕೊಂಡಿದೀವಿ ಯಾವಾಗೋ ಒಂದ್ಸತಿ ಗ್ಯಾಪಲ್ಲಿ ಅಂತ ಹೇಳಿದ್ರೆ ಈ ರೀತಿ ನೀವು ಇವಾಗ ಡಾಕ್ಯುಮೆಂಟ್ಸ್ನ ಕೊಡಬೇಕು. If in case ನೀವು ಕೊಟ್ಟಿಲ್ಲ ಅಂತ ಇಟ್ಕೊಳ್ಳಿ, ಇದನ್ನ ಸರ್ಕಾರದವ್ರು ಇವಾಗ ಆಲ್ರೆಡಿ ಸರ್ವೆ ಮಾಡ್ತಾ ಇದ್ದಾರೆ, ರೇಷನ್ ಕಾರ್ಡ್ನ ಕ್ಯಾನ್ಸಲ್ ಮಾಡ್ತಾರೆ, ನಿಮಗೆ ಮತ್ತೊಮ್ಮೆ ಹಾಕೋದಕ್ಕೆ ಅವಕಾಶನ ಸರ್ಕಾರದವರು ಕಲ್ಪಿಸ್ಕೊಳ್ಳೋದಿಲ್ಲ. ಸೊ ಹಾಗಾಗಿ ಮುಂಚಿತವಾಗಿ ಎಚ್ಚರಿಕೆ ಕೊಡ್ತಾ ಇದ್ದಾರೆ, ದಯವಿಟ್ಟು ಹೋಗಿ ಇ ಕೆ ವೈ ಸಿ ಮತ್ತೆ ಕ್ಯಾಸ್ಟ್ ಸರ್ಟಿಫಿಕೇಟ್ ಮ್ಯಾಪಿಂಗ್ನ ಮಾಡಿಸ್ಕೊಂಡು ಬನ್ನಿ. ಸೊ ರೇಷನ್ ಕಾರ್ಡ್ದು ಇವಾಗ ಬಂದಿರುವಂತ ಕರೆಂಟ್ ಅಪ್ಡೇಟ್ ಇದಾಗಿದೆ. ಸೊ ಬೆಳಗ್ಗೆ ಹತ್ತು ಗಂಟೆಯಿಂದ ಸಂಜೆ ಐದು ಗಂಟೆ ತನಕ ಡಿಪೋಗಳು ಓಪನ್ ಇರುತ್ತೆ. ನಿಮ್ಮ ರೇಷನ್ ಡಿಪೋಗಳ ಟೈಮಿಂಗ್ಸ್ ನಿಮಗೂ ಗೊತ್ತಿರುತ್ತೆ, ಹೋಗಿ ಮಾಡಿಸ್ಕೊಳ್ಳಿ. Karnataka one, Bengaluru one C S C ಕೇಂದ್ರಗಳಲ್ಲಿ ಮಾಡೋದಿಲ್ಲ, ರೇಷನ್ ಡಿಪೋ ಬಿಟ್ಟೆ ಬೇರೆ ಎಲ್ಲೂ ಮಾಡೋದಿಲ್ಲ. ನಿಮ್ಮ ಡಿಪೋಗಳಿಗೆ ಹೋಗಿ ಇದನ್ನ ಮಾಡಿಸ್ಕೊಂಡು ಬನ್ನಿ, ಫ್ರೀ ಆಫ್ ಕಾಸ್ಟ್, ಕಾಸಿಸ್ಕೊಳ್ಳೋದಿಲ್ಲ. ಸೊ ಇದಾಗಿತ್ತು ಒಂದು ಕ್ವಿಕ್ ಅಪ್ಡೇಟ್. ಇದೇ ರೀತಿ ವಿಡಿಯೋಸ್ಗೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಜನರಿಗೆ ವಿಡಿಯೋನ ಶೇರ್ ಮಾಡಿ, ಅವ್ರಿಗೂ ಸಹ ಗೊತ್ತಾಗ್ಲಿ ಮಾಹಿತಿ ಬಂದಿದೆ ಅಂತ ಹೇಳಿ. ಸಿಗೋಣ ಮತ್ತೊಂದು ವಿಡಿಯೋಂದಿಗೆ. ನಮಸ್ಕಾರ.